ಕೂತು ಎಲ್ಲ ನಿಮ್ಮ ಪರವಾಗಿ ಸಮ್ಮೇಳನದ ದಿವ್ಯ ಸಾಹಿತ್ಯವನ್ನು ನಿರ್ವಹಿಸಿರ್ತಕ್ಕಂಥ ಪರಮೇಶ್ವರ ಭಾರತೀ ಸ್ವಾಮೀಜಿ ಅವರ ಆಧಾರವೇ ನನ್ನ ಭಕ್ತಿಪೂರ್ವಕ ನಂಬರ್ಗಳನ್ನು ಸಲ್ಲಿಸಿ ಮತ್ತೊಬ್ಬ ಪರಮ ಶ್ರೀ ಶ್ರೀ ಅಭಿರಮ ಶಂಕರ ಪಾರ್ವತಿ ಸ್ವಾಮೀಜಿ ಅವರ ಕಾಲಾರಣ್ಯಗಳಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸಿ ಮತ್ತೊಮ್ಮೆ ಪರಮ ಪೂಜ್ಯರು ವಚನಂದ ಸ್ವಾಮೀಜಿ ಅವರಿಗೂ ನನ್ನ ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸಿದ ಈ ಒಂದು ಸಮಾರಂಭದ ಅಧ್ಯಕ್ಷರು ಡಾಕ್ಟರ್ ಕಿರಿಧೇವ್ ಈಗಾಗಲೇ ನಮ್ಮ ವಿಶ್ವೇಶ್ವರ ಮಹಳು ಅವರು ನಾಳೆ ಇದನ್ನು ನನ್ನ ಬಗ್ಗೆ ಹೇಳಿದ್ದಾರೆ ಅವರಿಗೆ ಈ ಒಂದು ವೇದಿಕೆ ಮುಖಾಂತರವೇ ನಾಳೆಗೆ ಅವರಿಗೆ ಇವತ್ತೇ ಅವರ ಹುಟ್ಟುಹಬ್ಬದ ಶುಭಾಶಯಗಳಷ್ಟೇ ಅಲ್ಲ ಬಹುಶಃ ಅವರ ಹುಟ್ಟುಹಬ್ಬದ ನೆನಪಿಗೆ ಈ ಮೂರು ದಿನಗಳ ನಾಯಕತ್ವವನ್ನ ವಹಿಸಿ ನಿಮ್ಮೆಲ್ಲರ ಜೊತೆಗೂಡಿ ಸಮಾಜದ ಎಲ್ಲ ವಿವಿಧ ಪದಾಧಿಕಾರಿಗಳಾಗಿ ಈ ಕಾರ್ಯಕ್ರಮವನ್ನು ತಾವೆಲ್ಲ ಯಶಸ್ಸುಗೊಳಿಸಿದ್ದೇನೆ ನಿಮ್ಮ ಜೊತೆಗೂಡಿ ನಿಮ್ಮ ಸಮಾಜದ ಬದುಕು ನಿಮ್ಮ ಸಮಾಜದ ಸಂಸ್ಕೃತಿ ಅತ್ಯಂತ ಗಟ್ಟಿಯಾಗಿ ಬೇರೆರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರ ನೇತೃತ್ವದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹುಶಃ ಹುಟ್ಟು ಅವರ ಕೊಡುಗೆ ಹಾಗೂ ಈ ಒಂದು ಸಮ್ಮೇಳನದ ಪೌರಾಧ್ಯಕ್ಷರು ನಮ್ಮ ಆತ್ಮೀಯ ಸ್ನೇಹಿತರು ರಾಜ್ಯದ ವಿಧಾನಸಭೆಯ ಮಾಜಿ ಅಧ್ಯಕ್ಷರಾಗಿ ಸಭಾಧ್ಯಕ್ಷರಾಗಿ ಅತ್ಯಂತ ಉತ್ತಮವಾಗಿ ಸಭಾಧ್ಯಕ್ಷ ಸ್ಥಾನವನ್ನು ನಿರ್ವಹಣೆ ಮಾಡಿರ್ತಕ್ಕಂಥ ಈಗಿನ ಲೋಕಸಭಾ ಸದಸ್ಯರು ಆಗಿರತಕ್ಕಂಥ ವಿಶ್ವೇಶ್ವರ ಕಾಗೇರಿಯವರು ಸಮ್ಮೇಳನದ ಪೂರ್ವ ಪೌರಾಧ್ಯಕ್ಷರಾಗಿರ್ತಕ್ಕಂಥ ಹೊರನಾಡಿನ ವಿವೇಶ್ವರ ಜೋಶಿಯವರ ಅವರಿಗೂ ಸಹ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾರೆ ಹಲವಾರು ಹವ್ಯಕ ಸಮಾಜದ ನಮ್ಮ ಗುರು ಹಿರಿಯರಿದ್ದಾರೆ ಅಭ್ಯರ್ಥ ಸಮಾಜದ ಎಲ್ಲ ನನ್ನ ಗೌರವಾನ್ವಿತ ತಂದೆ ತಾಯಿಯರು ಸಹೋದರ ಸಹೋದರಿಯರು ಈ ಮೂರು ದಿನಗಳ ಕಲಾಯಿ ಮತ್ತು ಕಾರ್ಯಕ್ರಮವನ್ನ ಯಶಸ್ವಿ ನೆಲವಣಿಯನ್ನು ಮಾಡತಕ್ಕಂಥದ್ರಲ್ಲಿ ಪಿಲ್ಲರ ಪಾತ್ರ ಏನಿದೆ ಅಂತ ಬಹುಶಃ ನೋಡಬೇಕಾದ್ರೆ ಮನೆ ಮನೆಗಳಲ್ಲಿ ರಮ್ಯಾಂತ ಮೊದಲನೇ ಪುಟದಲ್ಲಿ ಬರೆದಿರತಕ್ಕಂಥದ್ರಲ್ಲಿ ಗಮನಿಸಿದೆ ಬಹುಶಃ ನಾನು ಈ ಸಮ್ಮೇಳನವನ್ನು ಮೂರು ದಿನಗಳ ನಮ್ಮ ಹಲವಾರು ಮಂಜು ತಮ್ಮ ಸಮಾಜದಲ್ಲಿರ್ತಕ್ಕಂಥ ಹಲವಾರು ರೀತಿಯ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಯಾವ ರೀತಿ ನಾವು ಪಡಿಬೇಕು ಇದೆಲ್ಲದರ ಬಗ್ಗೆ ಸುದೀರ್ಘವಾಗಿ ಮೂರು ದಿನಗಳಿಂದ ಏನೋ ಹಲವಾರು ವಿಚಾರಗೋಷ್ಠಿಗಳಾಗಿರ್ತಕ್ಕಂಥದ್ದಷ್ಟೇ ಎಲ್ಲ ಪರಮ ಪೂಜನ ಭಾವನೆಗಳನ್ನು ಸಹ ಮೊದಲನೆಯ ದಿನದಿಂದ ಏನು ನೀಡಿದ್ದಾರೆ ಬಹುಶಃ ಮನೆ ಮನೆಗಳಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರ ಬದುಕುವ ನಿಮ್ಮ ಸಮಾಜದ ನಿಮ್ಮ ಸಮಾಜದಲ್ಲಿ ಯಾವ ರೀತಿಯ ಈಗಿನ ಒಂದು ಆಧುನಿಕ ಪ್ರಪಂಚದಲ್ಲಿ ದೊಡ್ಡ ಮಟ್ಟದಲ್ಲಿ ಸಮಾಜಕ್ಕೆ ನಿಮ್ಮ ಸಮಾಜದ ಹಲವಾರು ಗಣ್ಯರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಮತ್ತು ಈ ಸಮಾಜದ ಸಂಸ್ಕೃತಿಯನ್ನ ನಾವು ಯಾವ ರೀತಿ ಉಳಿಸಬೇಕು ಅಂತ ಹೇಳಿ ಅವರ ಭಾವನೆಗಳನ್ನ ಅತ್ಯಂತ ಪರಿಣಾಮಕಾರಿಯಾಗಿ ದೊಡ್ಡ ಮಟ್ಟದಲ್ಲಿ ಇಟ್ಟಿದ್ದಾರೆ ನಾನು ಬರೋದಕ್ಕಿಂತ ಮುಂಚೆ ಮತ್ತೊಬ್ಬ ಹಿರಿಯ ಪತ್ರಕರ್ತರು ನಮ್ಮ ಸಂಪಾದಕರು ಮೊದಲು ಕನ್ನಡ ಭ್ರಮದಲ್ಲಿದ್ದರು ನಂತರ ಸುವರ್ಣ ಚಾನೆಲ್ ಒಂದು ಯಶಸ್ಸಿಗೆ ಪರಿಣಾಮಕಾರಿ ಕೆಲಸವನ್ನು ನಿರ್ವಹಣೆ ಇರತಕ್ಕಂಥ ರವಿ ಹೇಳಿದರು ಅವರು ಸಹ ಅವರ ಕೆಲವು ವಿಷಯಗಳನ್ನ ಭಾವನೆಗಳನ್ನು ಇಟ್ಟಿದ್ದಾರೆ ಸಭೆ ಕೂಡ ಅದಷ್ಟೇ ಅಲ್ಲ ಕಳೆದ ಮೂರು ದಿನಗಳಿಂದ ಹಲವಾರು ಬೇರೆ ಬೇರೆ ಸಮಾಜಗಳ ಮುಖಂಡರುಗಳನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರೆಲ್ಲರೂ ಸಹ ಅವರವರದೇ ಆದಂತಹ ರೀತಿಯಲ್ಲಿ ತಮ್ಮ ಸಮಾಜದ ಏಳುಪೀಡುಗಳು ತಮ್ಮ ಸಮಾಜದ ಕೊಟ್ಟಂತ ಕೊಡುಗೆಗಳು ಈ ಸಮಾಜಕ್ಕೆ ಅದೆಲ್ಲವನ್ನ ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಿದ್ದಾರೆ ವಿಶ್ವೇಶ್ವರ ರೀತಿಯಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚಿನ ಏನು ಒಂದು ಸಮಾಜದಲ್ಲಿ ಕೊಟ್ಟಂತ ಕೊಡುಗೆಯನ್ನು ಗುರುತಿಸಿ ಅವರ ಎಲ್ಲರನ್ನ ಗೌರವ ಕೆಲಸವನ್ನ ಇವತ್ತೇ ನಿರ್ವಹಣೆ ಮಾಡಿದ್ದೀರಿ ಕಾರ್ಯಕ್ರಮದಲ್ಲಿ ಎಂಬತ್ತೊಂದು ವಿವಿಧ ಹಲವಾರು ರಂಗಗಳಲ್ಲಿ ಎಂಬತ್ತೊಂದು ವರ್ಷದ ಸವಿ ನೆಟ್ಟಿನಲ್ಲಿ ಪ್ರತಿಯೊಂದು ರಂಗದಲ್ಲಿ ಎಂಬತ್ತೊಂದು ಎಂಬತ್ತೊಂದು ಸನ್ಮಾನಕ್ಕೆ ಪುರಸ್ಕೃತರನ್ನಾಗಿ ಮಾಡಿ ಬಂದು ಅವರೆಲ್ಲರಿಗೂ ಸಹ ಸಲ್ಲಿಸಿರ್ತಕ್ಕಂಥದ್ದನ್ನು ಗಮನಿಸಿದ್ದೇನೆ ನಿಜಕ್ಕೂ ಒಂದು ಉತ್ತಮವಾದಂತ ಪ್ರೋತ್ಸಾಹವನ್ನು ತಾವೆಲ್ಲ ನೀಡಿದ್ದೀರಿ ಇದನ್ನು ನಾನು ನಿಮ್ಗೆ ಎಲ್ಲರಿಗೂ ಅಭಿನಂದಿಸಬೇಕು ಕಳೆದ ಮೂರು ದಿನಗಳಿಂದ ನಾನು ಗಮನಿಸಿರ್ತಕ್ಕಂಥದ್ದು ಯಾವೊಂದು ಮಲೆನಾಡು ಶಿವಮೊಗ್ಗ ಅಲ್ಲಿಂದ ಕೇರಳದಲ್ಲೂ ಹಲವಾರು ಮಾರ್ಗದಲ್ಲಿದ್ದಾರೆ ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಈ ಒಂದು ಸಮಾಜ ಅತ್ಯಂತ ಜನಸಂಖ್ಯೆಯಲ್ಲಿ ಕಡಿಮೆ ಇರುವ ಬಹುಶಃ ದೊಡ್ಡ ದೊಡ್ಡ ಸಂಖ್ಯೆಯ ಸಮಾಜಗಳು ಸಮಾಜ ನಾಡಿನಲ್ಲಿ ಇರ್ತಕ್ಕಂಥದ್ದೇನಿದೆ ಆ ದೊಡ್ಡ ಸಮಾಜ ಹೆಚ್ಚಿನ ಕೊಡುಗೆಯನ್ನ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಮಾಜದಲ್ಲಿರಬಹುದು ಸಾಂಸ್ಕೃತಿಕ ಲೋಕದಲ್ಲಿರಬಹುದು ವಿಶೇಷವಾಗಿ ಕೃಷಿ ಒಳೆಯದಲ್ಲಿ ಬಹುಶಃ ನಿಮ್ಮ ಬದುಕು ಇವತ್ತು ನಾವು ವಿಶ್ವದಲ್ಲಿ ದೊಡ್ಡ ಮಟ್ಟದ ಆಧುನಿಕತೆ ಮತ್ತು ದೊಡ್ಡ ಮಟ್ಟದ ಬೆಳವಣಿಗೆಗಳನ್ನ ಕಾಣ್ತಾ ಇದ್ದೇವೆ ಆದರೆ ಬಹುಶಃ ಅವ್ಯ ಸಮಾಜದಲ್ಲಿ ಕೃಷಿಗೆ ಹೆಚ್ಚಿನ ಒಂದು ಆಸಕ್ತಿ ಕೃಷಿಯನ್ನೇ ನಂಬಿ ಬದುಕ ಕುಟುಂಬಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಇದ್ದಾರೆ ಅಡಿಕೆ ಬೆಳೆಗಾರರ ಬಗ್ಗೆ ನಮ್ಮ ಯಡಿಯೂರು ಹೇಳ್ತಾ ಇದ್ದಾರೆ ನಮ್ಮ ಸಹೋದರಿ ಶೋಭಾ ಅವರು ಒಂದು ಸಹ ಸಭೆಯಿಂದ ಒಂದು ಯಾವುದೇ ರೀತಿಯ ಆತಂಕಗಳ ಕಾರಣ ನಾವು ನಿಮ್ಮ ಜೊತೆ ಇದ್ದೇವೆ ಭರವಸೆ ಕೊಟ್ಟಿದ್ದಾರೆ ಪ್ರಹ್ಲಾದಾಶಿ ಅವರ ಕೇಂದ್ರದ ಸಚಿವರು ಅವರು ಸಹ ಭರವಸೆ ಕೊಟ್ಟಿದ್ದಾರೆ ಕೃಷಿ ಇದ್ದೇನೆ ನಿಮ್ಮ ಜೊತೆಯಲ್ಲ ನಾವು ಯಾವುದೇ ರೀತಿಯ ಆತಂಕ ಬೇಕಿತ್ತು ಕೇಂದ್ರ ಸರ್ಕಾರ ಈಗಾಗಲೇ ಹತ್ತು ಕೋಟಿ ರೂಪಾಯಿಗಳ ಒಂದು ಸಂಶೋಧನೆಗೆ ಹಣವನ್ನು ಕೊಟ್ಟಿರತಕ್ಕಂಥದ್ದಷ್ಟೇ ಅಲ್ಲ ಒಂದು ರೀತಿ ಅಪಪ್ರಚಾರ ಇದೆ ಅಡಿಕೆ ಬಗ್ಗೆ ಇವತ್ತೇ ಚರ್ಚೆ ಮಾಡ್ತಾರೆ ಬಹುಶಃ ನಮ್ಮ ಪೂರ್ವಿಕರು ಇವತ್ತು ಒಂದು ಸಂಸ್ಕೃತಿಯಲ್ಲಿ ಪ್ರತಿ ಕುಟುಂಬದಲ್ಲಿ ಊಟ ಆದ ನಂತರ ವಿಳೆದಲ್ಲಿ ಅಡಿಕೆ ಆಗ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೇವೆ ನಾವು ಹಾಕಲ್ಲ ಆದ್ರೆ ಚಿಕ್ಕ ವಯಸ್ಸಿಂದ ನೋಡಿದ್ದೇವೆ ಇವತ್ತು ಸಹ ನಾನು ನಮ್ಮ ತಂದೆ ತಾಯಿಯಿಂದ ನೋಡಲಾರ ಹಬ್ಬ ಹರಿದಿನಗಳಲ್ಲಿ ಈ ತೊಂಬತ್ತು ವರ್ಷದಲ್ಲೂ ವಿಶೇಷವಾದಂತ ಕಾರ್ಯಕ್ರಮಗಳನ್ನು ಮಾಡಿದಾಗ ಅವರು ಅಡಿಕೆ ಮತ್ತು ವಿಳೆದಲ್ಲಿ ಸ್ವಾಗಸ್ತಕ್ಕ ಗಮನಿಸಿದಾಗ ನಾವೆಲ್ಲ ನಾಚೆ ಮುದ್ರಣ ಮುಂದೆ ನಾವು ನಮ್ಮ ಚಿಕ್ಕ ಮಕ್ಕಳಿದ್ದಾಗ ಓದ್ತಾ ಇದ್ದೆ ಏನೋ ಒಂದು ಇತಿಹಾಸ ಇದೆ ಏನು ಅವೆಲ್ಲರೂ ಕೃಷಿಕರಾಗಿ ಅಡಿಕೆ ಮೆಣಸು ಭತ್ತ ಈ ಹಲವಾರು ಬೆಳೆಗಳನ್ನ ಬೆಳೀತಕ್ಕಂಥವ್ರು ಇದ್ದೀವಿ ನೀವು ಕಷ್ಟಪಟ್ಟು ಜೀವನ ಮಾಡತಕ್ಕಂಥ ವಿಶ್ವೇಶ್ವರ ಮಾತ್ರ ರೀತಿಯಲ್ಲಿ ಹಳ್ಳಿಗಳು ಇವತ್ತು ಒಂದು ರೀತಿಯಲ್ಲಿ ವೃದ್ಧಾಶ್ರಮವಾಗಿ ಪರಿವರ್ತನೆ ಆಗ್ತಾ ಇದೆ ಯುವಕರುಗಳು ಹಳ್ಳಿಯನ್ನ ನಿರ್ಗಮಿಸಿ ಬದುಕೋಸ್ಕರ मरेद्रो थी व ಎಷ್ಟೇ ದೊಡ್ಡ ಮಟ್ಟದಲ್ಲಿ ಆಸ್ತಿವಂತರಾಗಿ ಎಷ್ಟೇ ದೊಡ್ಡ ಮಟ್ಟದಲ್ಲಿ ರಾಜಕೀಯದಲ್ಲಿ ಸ್ಥಾನಮಾನಗಳನ್ನು ಪಡೆಯಿತು ಆದರೆ No, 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 number is Mas liguei ಅವರ ಸಹೋದರಿ ಗಣೇಶ ಕಡೆಯವರು ಅವರ ಮನೆಗೆ ಇರ್ತಕ್ಕಂಥ ಒಂದು ಸನ್ನಿವೇಶ ಕೊಟ್ಟಿ ಅದು ನಾನು ಬೇರೆ ಸಮಾಜಗಳಲ್ಲಿ ಕಾಣಕ್ಕೆ ಸಾಧ್ಯ ಇಲ್ಲ ನಾನು ಅಂತ ಒಂದು ಉಪಯೋಗ ವಿಷಯ ಸಮಾಜ ಸಮಾಜ ನೆನಪಿಸಿಕೊಂಡಾಗ ಇವತ್ತು ನಿಮ್ಮ ಸಮಾಜದ ಬಗ್ಗೆ ನಡೆದು ಇವತ್ತು ನಿಮ್ಮ ಸಮಾಜ ಮೂರು ದಿನಗಳಿಂದ ನೀವು ಪ್ರತಿನಿತ್ಯ ಉಪಯೋಗ ಪ್ರತಿಯೊಂದು ವಸ್ತುಗಳ ಶೀಘ

Você é da Índia, do do Brasil. Por

ಎಲ್ಲಾ ರೀತಿಯ ಒಂದು ಸಾಕಾರ ತಯಾರಾಗಿದ್ದೇವೆ ಒಂದು ಮೂರು ದಿನದ ಈ ಒಂದು ಯಶಸ್ವಿ ಸಮ್ಮೇಳನದ ನಿಮ್ಮ ಸಮಾಜ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಈ ನಾಡಿನ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥ ಶಕ್ತಿ ಇದೆ ಆ ಭಗವಂತನಿಗೆಲ್ಲರೂ ಇಡ್ಲಿ ದೇವರಿಗೆ ಪ್ರಾರ್ಥನೆ ಅಡ್ವಾನ್ಸ್ ಶುಭಾಶಯಗಳನ್ನು ಸದ್ಯನೇ ಕೋರಿ ನಿಮ್ಮೆಲ್ಲರಿಗೆ ಹಂಸ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ